4 ವರ್ಷ ಆದ್ಮೇಲೆ ರೋಣ ಗೌರ್ಮೆಂಟ್ಗೆ ನೀವು ಸಾಲ ಕೊಡೋ ರೀತಿ ಬೆಳೆದಿರ್ತೀರ, ನಿಮ್ಗೆ ಸಬ್ಸಿಡಿ ಬೇರೆ ಕೊಡ್ಬೇಕಾ ಗೌರ್ಮೆಂಟ್?
ಆ ಥರ ಏನಿಲ್ಲ.
ನಿಮ್ಮನ್ನ ನೋಡಿ ನಾನು ಕೂಡ ಇನ್ಸ್ಪೈರ್ ಆಗಿದ್ದೀನಿ. ನಂದು 1 ಎಕರೆ ಜಾಗ ಇದೆ. ಆ ಜಾಗದಲ್ಲಿ ಸಸಿಗಳನ್ನು ಬೆಳಿಬೇಕು. ಸಸಿಗಳು ಎಲ್ಲಿ ಸಿಗುತ್ತೆ?
1 ಎಕರೆ ಜಾಗದಲ್ಲಿ 280ರಿಂದ 300 ಸಸಿಗಳನ್ನು ನಾವು ನಾಟಿ ಮಾಡ್ಬೋದು. ಕಾನೂನು ಪ್ರಕಾರವಾಗಿ ನೀವು ಯಾರು ಬೇಕಾದರೂ ಬೆಳಿಬೋದು, ಎಲ್ಲಿ ಬೇಕಾದರೂ ಬೆಳಿಬೋದು. ನಾವು ಹುಟ್ಟಿದ ಊರು ಒಂದೇದು. ಯಾವುದೇ ಅಲ್ಲಿ ನೀವು ಎಲ್ಲೇ ಹೋಗ್ರಿ, ಹುಟ್ಟಿದ ಊರನ್ನ ಅದೊಂದು ಫೀಲ್ ಇರುತ್ತೆ.
ಬಳಿರ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು ನಮ್ಮೂರೇ ನಮಗೆ ಮೇಲು.